ಈ ಒಂದು ಶಂಕುಸ್ಥಾಪನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ನಮ್ಗೆಲ್ರಿಗೂ ಬಹಳ ಆತ್ಮೀಯರು ಕೂಡ ಆಗಿರ್ತಕ್ಕಂಥ ಮತ್ತು ರಾಜಕೀಯ ಜೀವನದಲ್ಲಿ ಬಹಳಷ್ಟು ಅನುಭವವನ್ನು ಕೂಡ ಹೊಂದಿರುವಂತ 70ನೇ ದಶಕದಿಂದ ಇಲ್ಲಿವರೆಗೂ ಸುಮಾರು 50 ವರ್ಷದ ಅನುಭವ ರಾಜಕೀಯ ಕ್ಷೇತ್ರದಲ್ಲಿ ಯುವ ಒಂದು ವಿದ್ಯಾರ್ಥಿ ಘಟಕ, ಯುವ ಘಟಕದಿಂದ ಅನುಭವವನ್ನು ಹೊಂದಿರತಕ್ಕಂಥ ಸನ್ಮಾನ್ಯ PM Ashok ಅವರೇ, ಅಶೋಕ್ ಪಟ್ಟಣ್ ಅವರೇ, ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರೇ, ಎಲ್ಲ ವೈದ್ಯರೇ, ಎಲ್ಲ ಸಿಬ್ಬಂದಿಯವರೇ, ಎಲ್ಲ ನಮ್ಮ ಆಶಾ ಕಾರ್ಯಕರ್ತರೇ ಮತ್ತು ಎಲ್ಲ ಆತ್ಮೀಯ ಎಲ್ಲ ಸಹೋದರ ಸಹೋದರಿಯರೇ, ಹಿರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಇವತ್ತು ಇಲ್ಲಿ ಒಂದು ಒಳ್ಳೆಯ ಶುಭ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೀವಿ. ಈ ಒಂದು ಆಸ್ಪತ್ರೆಯ ಒಂದು ಹೊಸ ಆಧುನಿಕವಾದಂತ 100 ಬೆಡ್ಡಿನ ಆಸ್ಪತ್ರೆಯ ಶಂಕುಸ್ಥಾಪನೆ ಇವತ್ತು ಆಗ್ತಾ ಇರುವಂತದ್ದು ನಿಜವಾಗ್ಲೂ ಇದು ಒಂದು ಬಹಳ ಸಂತೋಷದ ವಿಷಯ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಹಿಂದೆ ಒಮ್ಮೆ ಇಲ್ಲಿಗೆ ಬಂದಿದ್ದಾಗ ಅವಾಗ ಸ್ಥಳ ಪರಿಶೀಲನೆ ಎಲ್ಲ ಮಾಡಿ ನಾನು ಮತ್ತು ನಮ್ಮ ಅಶೋಕ್ ಪಟ್ಟಣ್ ಅವರೆಲ್ಲ ಹೋಗಿದ್ದು. ತದನಂತರ ಈ ಆಸ್ಪತ್ರೆಯನ್ನು ಯಾವ ರೀತಿ ನಿರ್ಮಾಣ ಆಗ್ಬೇಕು ಅಂತ ಸ್ವಲ್ಪ ಎಲ್ಲ ಚರ್ಚೆಗಳು ಆಗ್ತಾ ಇತ್ತು. ಇರುವಂತ ಆಸ್ಪತ್ರೆಯನ್ನೇ ಸ್ವಲ್ಪ ತೆಗೆದಾಕಿ ಅಲ್ಲೇ ಮಾಡೋಣ ಅಂತ ಎಲ್ಲ ಚರ್ಚೆ ನಡೆದಿತ್ತು. ಅಂತಿಮವಾಗಿ ನಮ್ಮ ಶಾಸಕರು ಅವ್ರು ಏನ್ ಹೇಳಿದ್ರು ಅಂತ ಹೇಳಿ, ಇಲ್ಲ ಸರ್ ಅಲ್ಲೆಲ್ಲ ಮಾಡಕ್ ಹೋದ್ರೆ ಸರಿ ಹೋಗೋದಿಲ್ಲ, ಒಂದು ಹೊಸದಾಗಿ ಇಲ್ಲೇ ನಿರ್ಮಾಣ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಅವರ ಅಭಿಪ್ರಾಯ ಮೇರೆಗೆ ಅಂತಿಮವಾಗಿ ಅದೇ ತೀರ್ಮಾನ ಆಗಿ ಇವತ್ತು ಇಲ್ಲಿ ಈ ಒಂದು ಆಸ್ಪತ್ರೆಗೆ ಇವತ್ತು ಕಟ್ಟೋದಕ್ಕೆ ಅನುಮೋದನೆ ಸಿಕ್ಕಿ ಇವತ್ತು ಕಾಮಗಾರಿ ಶುರು ಆಗ್ತಾ ಇದೆ. ಸುಮಾರು 33 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ಮಾಡ್ತಾ ಇರ್ತಕ್ಕಂಥ ಆಸ್ಪತ್ರೆ. ಅಂದ್ರೆ ಎಲ್ಲಾ ರೀತಿಯ ಆಧುನಿಕವಾದಂಥ ವ್ಯವಸ್ಥೆಗಳು, ನೆಲಮಾಡಿ ಮತ್ತು ಮೊದಲನೇ ಮಾಡಿ, ಎರಡನೇ ಮಾಡಿ, ಗ್ರೌಂಡ್ +2 ಈ ಒಂದು ಕಟ್ಟಡ ಇಲ್ಲಿ ನಿರ್ಮಾಣ ಆಗ್ತದೆ. ಎಲ್ಲ ಓಟಿಗಳು, ಆಮೇಲೆ ವೈದ್ಯರಿಗೆ, ನರ್ಸ್ಗಳಿಗೆ, ಸಿಬ್ಬಂದಿಯವರಿಗೆ ಕೊಠಡಿಗಳು, ಶೌಚಾಲಯಗಳು, OT, ICU ಮತ್ತು ಬೇರೆ ಬೇರೆ ಏನೇನು ಅಗತ್ಯ ಇರುವಂತ ಎಲ್ಲ ಒಂದು ಹೊಸ ಒಳ್ಳೆ ಆಸ್ಪತ್ರೆಗೆ ಅಗತ್ಯ ಇರುವಂಥದ್ದು ಏನೇನು ಬೇಕಾಗಿದೆ ಎಲ್ಲವನ್ನು ಕೂಡ ಒಂದೇ ಕಟ್ಟಡದಲ್ಲಿ ಕೊಡ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಹಿಂದೆ ಏನು ಆಸ್ಪತ್ರೆ ಇದೆ ಅದು ಹಂತ ಹಂತವಾಗಿ ಕಟ್ಕೊಂಡ್ ಬಂದಿದ್ರು. ಯಾಕಂದ್ರೆ ಬಹಳ ಹಿಂದೆ ಇದು ಯಾವಾಗ ಶುರುವಾಗಿದ್ದ ಆಸ್ಪತ್ರೆ ಇದು ಪ್ರಥಮವಾಗಿ ಕಟ್ಟಿರ್ತಕ್ಕಂಥದ್ದು ಬಹುಶಃ ಬ್ರಿಟಿಷ್ ಕಾಲದಲ್ಲಿ. ಅದನ್ನ ಮುಂದೆ ಅದಿದೆ, ಅದರ ಹಿಂದೆ ಇನ್ ಸ್ವಲ್ಪ ಕಟ್ಟಿದ್ರು, ಮತ್ತೆ ಇನ್ ಸ್ವಲ್ಪ ಕಟ್ಟಿದ್ರು. ಸೊ ಅದರಿಂದ ಅದು ಒಂದ್ ರೀತಿ ಹಂತ ಹಂತವಾಗಿ ಕಟ್ಟಿರೋದ್ರಿಂದ ವೈಜ್ಞಾನಿಕವಾಗಿ ಕೂಡ ಇಲ್ಲ. ಇವತ್ತು ಆರೋಗ್ಯ ವ್ಯವಸ್ಥೆ ಮತ್ತು ಅದರ ಆಸ್ಪತ್ರೆಗಳಲ್ಲಿ ಬಹಳಷ್ಟು ಹೊಸ ಹೊಸ ಎಲ್ಲ ತಂತ್ರಜ್ಞಾನಗಳು ಬಂದಿದೆ. ಸ್ವಚ್ಛತೆ ಯಾವ ರೀತಿ ಕಾಪಾಡಬೇಕು, ಯಾವ ರೀತಿಯಾಗಿ ಎಲ್ಲ ನಾವು ನಮ್ಮ ಎಕ್ವಿಪ್ಮೆಂಟ್ಗಳನ್ನು ಇಟ್ಕೋಬೇಕು, ಕೊಠಡಿಗಳು ಯಾವ ರೀತಿ ಇರಬೇಕು, OT ಯಾವ ರೀತಿ ಇರಬೇಕು, ಎಲ್ಲವೂ ಕೂಡ ಅನೇಕ ಹೊಸ ಮಾರ್ಗಗಳು ಬಂದಿದೆ. ಅದರಿಂದ ಇವತ್ತು ನಾವು ಇಲ್ಲಿಗೆ ಒಂದು ಆಧುನಿಕವಾದಂತಹ ಆಸ್ಪತ್ರೆ ಕೊಡುವ ಮುಖಾಂತರ ಖಂಡಿತವಾಗಿಯೂ ಆ ಎಲ್ಲಾ ವ್ಯವಸ್ಥೆಗಳನ್ನ ಸೇರಿಸಿ ಇದು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ಈ ಆಸ್ಪತ್ರೆ ಬರೋದಕ್ಕೆ ಮುಖ್ಯ ಕಾರಣ ಇಲ್ಲಿಯ ಶಾಸಕರು ಸನ್ಮಾನ್ಯ ಅಶೋಕ್ ಅವರು ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅವರ ಒಂದು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಇರುವಂತ ಕಾಳಜಿ ಮತ್ತು ಅವರಿಗೆ ಅವರ ಕಾಲದಲ್ಲಿ ಏನೇನು ಅಭಿವೃದ್ಧಿ ಕಾಮಗಾರಿಗಳು ತಗೊಂಡ್ಬರೋಕೆ ಸಾಧ್ಯ ಆಗುತ್ತೆ ಈ ಒಂದು ಕ್ಷೇತ್ರಕ್ಕೆ, ಅವರದೆಲ್ಲವನ್ನು ಕೂಡ ಇಲ್ಲಿಗೆ ತಗೊಂಡ್ ಬರ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಬಹಳ ಸೀನಿಯರ್ ಇದ್ದಾರೆ. ಯಾರತ್ರ ಯಾರ ಮಂತ್ರಿಗಳು ಬಾಗಿಲು ಬೇಕಾದ್ರೆ ಹೊಡೆದು ಆ ಬಾಗಿಲು ಪ್ರವೇಶ ಮಾಡಬಹುದು, ಆ ರೀತಿ ಇರುವಂತವ್ರು. ಯಾರು ಇಲ್ಲ ಅಂತ ಹೇಳಕ್ಕಾಗಲ್ಲ, ಯಾರು ಅವ್ರನ್ನ ನಾವು ತಪ್ಪಾಗೂ ತಿಳ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಸೀನಿಯರ್ ಇದ್ದಾರೆ. ಮತ್ತೆ ಮುಖ್ಯಮಂತ್ರಿಯವರು ಅವರೆಲ್ಲ ಬಹಳ ಅವ್ರ ಹತ್ತಿರದಲ್ಲಿ ಇರ್ತಕ್ಕಂಥವ್ರು. ಸೊ ಯಾವಾಗ ಏನೇ ಕೆಲಸ ಇದ್ರು ಖಂಡಿತ ಅವರಿಗೆ ಮಾಡಿಸುವಂತ ಶಕ್ತಿ ಸಾಮರ್ಥ್ಯ ಇದೆ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಕಳಕಳಿ ಕಾಳಜಿ ಇದೆ. ನಾವೇನಾದ್ರೂ ಮಾಡ್ಬೇಕು, ನಮ್ಮ ಊರಿಗೆ ಮಾಡ್ಬೇಕು, ನಮ್ಮ ಕ್ಷೇತ್ರಕ್ಕೆ ಮಾಡ್ಬೇಕು ಅಂತ ಅವರ ಕಾಳಜಿ ಇಟ್ಕೊಂಡಿರೋದ್ರಿಂದ ಇವತ್ತು ಈ ತರ ಎಲ್ಲ ಕೆಲಸಗಳು ಆಗೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ನಮ್ಮ ಸರ್ಕಾರ ಇಷ್ಟೊಂದೆಲ್ಲ ಕೆಲಸಗಳು ಮಾಡ್ತಾ ಇದೆ. ಆದ್ರೆ ಅನೇಕ ನಮ್ಮ ವಿರೋಧಿಗಳು ನಮಗೆ ವಿನಾಕಾರಣ, ಓ ಈ ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಸರ್ಕಾರದ ದುಡ್ಡಿಲ್ಲ, ಸರ್ಕಾರ ಡೆವಲಪ್ಮೆಂಟ್ ಮಾಡಕ್ ಆಗ್ತಾ ಇದನ್ನೇ ಒಂದು ರಾಗ ಹೇಳ್ಕೊಂಡು ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡು ತಿರುಗಾಡ್ತಾ ಇರ್ತಾರೆ. ಓ ಗ್ಯಾರಂಟಿಗೆ ದುಡ್ಡು ಖರ್ಚು ಮಾಡ್ಬಿಟ್ಟಿದ್ದಾರೆ. ಹೌದ್ರಿ, ನಾವು ಗ್ಯಾರಂಟಿಗೆ ನಾವು ಖರ್ಚು ಮಾಡಿದೀವಿ. ಯಾಕೆಂತ ಹೇಳಿದ್ರೆ ನಾವು ಜನರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ತಕ್ಕಂಥ ಸರ್ಕಾರ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ನಾವೇನ್ ಹೇಳಿದ್ದು ಅದನ್ನ ಮಾಡಿದೀವಿ. ಸುಮ್ಮನೆ ನಾವು ಜನರಿಗೆ ನಾವು ಮೋಸ ಮಾಡಕ್ ಬಂದಿರ್ಲಿಲ್ಲ. ಮತ್ತು ಏನು ನಾವು ಈ ಗ್ಯಾರಂಟಿ ಮುಖಾಂತರ 55,000 ಕೋಟಿ ಕೊಟ್ಟಿದ್ದೀವಿ, ಇದೇನು ಸಾಮಾನ್ಯವಾದಂತ ಕೆಲಸ ಅಲ್ಲ. ಯಾರು ಏನೇ ಟೀಕೆ ಮಾಡ್ಲಿ, ಆದ್ರೆ ಇದು ನೇರವಾಗಿ ಜನರಿಗೆ ಮುಟ್ಟಿರ್ತಕ್ಕಂಥ ಒಂದು ಕೆಲಸ, ನೇರವಾಗಿ ಜನರಿಗೆ ಸಹಾಯ ಆಗಿರುವಂತಹ ಒಂದು ಯೋಜನೆ. ಮತ್ತು ಯಾವುದೇ ಯೋಜನೆ ತಗೊಳ್ಳಿ, ಎಲ್ಲ ಯೋಜನೆಯಲ್ಲಿ 100ಕ್ಕೆ 100 ಸರಿ ಇದೆ ಅಂತ ಹೇಳಕ್ ಆಗಲ್ಲ. ನಾವು ಪ್ರತಿಯೊಂದರಲ್ಲೂ ಕೂಡ ಏನಾದ್ರೂ ಒಂದು ಲೋಪ ಇರ್ತದೆ. ಆದ್ರೆ ಇದು ನೇರವಾಗಿ ಜನರಿಗೆ ಮುಟ್ತಾ ಇರ್ತಕ್ಕಂಥದ್ದು. ಇವತ್ತು ಕರ್ನಾಟಕ ಇಡೀ ದೇಶದಲ್ಲೇ ಒಂದು ಅತ್ಯಂತ ಹೆಚ್ಚು ತೆರಿಗೆ ನೀಡ್ತಾ ಇರ್ತಕ್ಕಂಥ ರಾಜ್ಯ ಇವತ್ತು ಯಾವ್ದಿದೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇದೆ. ಮತ್ತು ದೇಶದ ಒಂದು ಏನು ತಲಾ ಆದಾಯ ಪರ್ ಕ್ಯಾಪಿಟಲ್ GDP ಅಂತ ಹೇಳ್ತೀವಿ, ಅತಿ ಹೆಚ್ಚು ಇರುವಂತ ರಾಜ್ಯ ಇಡೀ ದೇಶದಲ್ಲಿ ಇವತ್ತು ನಂಬರ್ 1 ಕರ್ನಾಟಕ ರಾಜ್ಯ ಬಂದಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತ ಸಂಪನ್ಮೂಲ, ನಮ್ಮಲ್ಲಿರುವಂತ ಆರ್ಥಿಕ ವ್ಯವಸ್ಥೆಯನ್ನ ಸುಧಾರಿಸುವಂತ ಕೆಲಸ ಆಗಿದೆ, ಜನರ ಕೈಯಲ್ಲಿ ದುಡ್ಡು ಮುಟ್ಟುವಂತ ಕೆಲಸ ಆಗಿದೆ, ಜನರ ಒಂದು ಬದುಕಲ್ಲಿ ಬದಲಾವಣೆ ತರುವಂತ ಪ್ರಯತ್ನಗಳಾಗಿದೆ. ಮತ್ತು ಇವತ್ತು ಎಲ್ಲಾ ಕಾಮಗಾರಿಗಳನ್ನ, ಕೆಲಸಗಳನ್ನ ಇವತ್ತು ಮಾಡ್ತಕ್ಕಂಥದ್ದು ಇವತ್ತು ಆಗ್ತಾ ಇದೆ. ಪ್ರತಿಯೊಂದು ಇಲಾಖೆಯಲ್ಲಿ, ಕೃಷಿ ಇಲಾಖೆ ತಗೊಳ್ಳಿ, ಶಿಕ್ಷಣ ಇಲಾಖೆ ತಗೊಳ್ಳಿ, ಆರೋಗ್ಯ ಇಲಾಖೆ ತಗೊಳ್ಳಿ, ಯಾವುದೇ ಇಲಾಖೆ ತಗೊಳ್ಳಿ, ಇವತ್ತು ಅನೇಕ ಯೋಜನೆಗಳು, ಕಾಮಗಾರಿಗಳು, ಹೊಸ ಒಂದು ವಿಷಯಗಳನ್ನ ತಗೊಂಡ್ ಬಂದು ನಾವು ಮಾಡ್ತಾ ಇದ್ದೀವಿ. ಆದ್ರೆ ದುರ್ದೈವ ಏನಂತ ಹೇಳಿದ್ರೆ ಅದ್ರ ಬಗ್ಗೆ ಚರ್ಚೆ ಯಾರು ಮಾಡಕ್ ರೆಡಿ ಇಲ್ಲ. ಸುಮ್ಮನೆ ಯಾವ್ದಾವ್ದೋ ಇಶ್ಯೂಸ್ ಬಗ್ಗೆ ತಗೊಂಡು ಚರ್ಚೆ ಮಾಡ್ತಾ ಕೂತ್ಕೊಂಡಿದ್ದಾರೆ. ಮಾಧ್ಯಮದವರು ಕೂಡ, ಅವರು ಕೂಡ ಈ ಇಶ್ಯೂಸ್ ಬಗ್ಗೆ ಆಸಕ್ತಿ ಕಮ್ಮಿ. ಅವರಿಗೆ ಯಾವ ವಿಷಯ ಇದು ಏನು, ಈಗ ತಾನೇ ನಮ್ಮ ಅಶೋಕ್ ಸಾಹೇಬರು ಹೇಳ್ತಾ ಇದ್ರು, ಈ ಬರೀ ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಇನ್ನೊಂದು, ಅದ್ರ ಮೇಲೆನೆ ಚರ್ಚೆ ಜಾಸ್ತಿ. ಈಗ ನಮ್ಮಲ್ಲಿ ಅದು ಮುಖ್ಯ ಅಲ್ಲ. ನಮ್ಮಲ್ಲಿ ಇರುವಂತದ್ದು ಏನಂತ ಹೇಳಿದ್ರೆ ನಾವೇನ್ ಕೆಲಸ ಕಾರ್ಯಗಳು ಮಾಡ್ತಾ ಇದೀವಿ ಅದು ಮುಖ್ಯ, ಅದನ್ನ ಮಾಡ್ತಾ ಇದೀವಿ. ನೋಡಿ, ಇವತ್ತು ಬೆಳಗಾವಿನಲ್ಲಿ ಈ ಜಿಲ್ಲೆಯಲ್ಲಿ ಇವಾಗ ಒಂದೇ ದಿವಸದಲ್ಲಿ 3 ಆಸ್ಪತ್ರೆ ಶಂಕುಸ್ಥಾಪನೆ ಮಾಡಿದ್ದೇವೆ. ಬೈಲಹೊಂಗಲಲ್ಲಿ ಒಂದು ಹೊಸ ತೀವ್ರ ನಿಗಾ ಘಟಕದ 25 ಕೋಟಿ ರೂಪಾಯಿ ವೆಚ್ಚದಲ್ಲಿ, ಮತ್ತು ಅದೇ ರೀತಿಯಾಗಿ ಸವದತ್ತಿಯಲ್ಲಿ ಹೊಸ 100, ಇದೇ ರೀತಿ 100 ಬೆಡ್ಡಿನ ತಾಲೂಕು ಆಸ್ಪತ್ರೆ, ಅದೇ ರೀತಿ ಇವತ್ತು ಇಲ್ಲಿ 33 ಕೋಟಿ ರೂಪಾಯಿಯಲ್ಲಿ 100 ಬೆಡ್ಡಿನ ತಾಲೂಕು ಆಸ್ಪತ್ರೆ, ಮೊನ್ನೆ ಕಿತ್ತೂರಿನಲ್ಲಿ 100 ಬೆಡ್ಡಿನ ತಾಲೂಕು ಆಸ್ಪತ್ರೆ ಶಂಕುಸ್ಥಾಪನೆ ಮಾಡಿ ಕಾಮಗಾರಿ ಶುರು ಮಾಡಿದ್ರು. ಖಾನಾಪುರದಲ್ಲಿ ಅಲ್ಲೂ ಕೂಡ 100 ಬೆಡ್ಡಿನ ತಾಲೂಕು ಆಸ್ಪತ್ರೆಯನ್ನ ಶುರು ಮಾಡಿಸಿದ್ದೇವೆ. ಅಥಣಿಗೆ MCH ಆಸ್ಪತ್ರೆಯನ್ನ ಕಾಮಗಾರಿ ನಡೀತಾ ಇದೆ. ಮುಂದೆ ಗೋಕಾಕಿಗೆ ನಾವು ಇನ್ನೊಂದು 100 ಬೆಡ್ಡಿನ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸುವಂತದ್ದು ಅದು ಕೂಡ ಅನುಮೋದನೆ ಸಿಕ್ಕಿದೆ. ಬಹುಶಃ ಒಂದ್ 2 ತಿಂಗಳು ಶುರು ಮಾಡ್ತೀನಿ. ಒಟ್ಟಾರೆ ಬೆಳಗಾವಿಗೆನೆ ನಮ್ಮ ಸರ್ಕಾರ ಬಂದ್ಮೇಲೆ 330 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳು ನಮ್ಮ ಇಲಾಖೆಯಿಂದಲೇ ನಾವು ಕೊಟ್ಟಿದ್ದೇವೆ. ನಾನು ವೈದ್ಯಕೀಯ ಶಿಕ್ಷಣ ಇಲಾಖೆ ಬಗ್ಗೆ ಮಾತಾಡ್ತಾ ಇಲ್ಲ, ಅವರ ಬೆಳಗಾವಿಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಮತ್ತೆ ಬೇರೆ ಬೇರೆ ಅಲ್ಲಿ ಏನೇನು ತರ್ತಾ ಇದ್ದಾರೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನನ್ನ ಆರೋಗ್ಯ ಇಲಾಖೆಯಿಂದ. ಇಷ್ಟೊಂದೆಲ್ಲ ಹಿಂದಿನ ಸರ್ಕಾರದ ಇಷ್ಟೆಲ್ಲ ಕೆಲಸಗಳಾಗಿತ್ತ, ಇಷ್ಟೊಂದು ಕಾಮಗಾರಿಗಳಾಗಿತ್ತ? ಹಿಂದಿನ ಸರ್ಕಾರದಲ್ಲಿ ಒಂದು ಬಸ್ಸು ಕೂಡ ಕೊಟ್ಟಿರಲಿಲ್ಲ, ಹೊಸ ಬಸ್ಸು. ಇವತ್ತು ನಮ್ಮ ಸುನಿಲ್ ಹನುಮಣ್ಣ ಅವರು ಇದ್ದಾರೆ. ಇವತ್ತು ಎಷ್ಟು ಬಸ್ ಕೊಟ್ಟಿದ್ದೀರಾ ಸ್ವಾಮಿ? 500 ಬಸ್ ಅನ್ನ ಈಗ ಅವರು ಹೊಸ ಬಸ್ ಕೊಡೋದಕ್ಕೆ ಇವತ್ತಿನ ದಿವಸ ಅವರು ಪ್ರಾರಂಭ ಮಾಡಿದ್ರು. ಈಗಾಗಲೇ ಕಳೆದ 2 ವರ್ಷದಲ್ಲಿ ಹಲವಾರು ಹೊಸ ಬಸ್ಗಳು ಕೂಡ ಬಂದಿದೆ. ಅದಕ್ಕಿಂತ ಹಿಂದೆ 3 ವರ್ಷ ಒಂದು ಬಸ್ಸು ಕೊಟ್ಟಿರ್ಲಿಲ್ಲ ಅವರು, 3.5 ವರ್ಷ. ಸೊ ಇವತ್ತು ನಮ್ಮ ಬಗ್ಗೆ ಟೀಕೆ ಮಾಡೋದು ಮಾಡ್ತಾರೆ. ಇವತ್ತು ಟೀಕೆ ಮಾಡಬೇಕು, ಆದ್ರೆ ನಿಜಾಂಶದ ಮೇಲೆ ಟೀಕೆ ಮಾಡಿ. ಸುಮ್ಮನೆ ಯಾವ್ದಾದ್ರು ವಿಚಾರಗಳು ತೆಗೆದುಕೊಂಡು ಅವ್ರು ಮಾತಾಡ್ತಕ್ಕಂಥದ್ದಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ಆದ್ರೆ.